ಇದು ಬುಧವಾರದ ವ್ಲಾಗ್ ಆಗಿರುತ್ತೆ. Hi friends, welcome to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ಬೆಳಿಗ್ಗೆ ನೋಡಿ 5:41 ಆಗಿದೆ. ನಾನು 5:30ಗೆ ಎದ್ದಿದ್ದೆ. ನಾನು ಫ್ರೆಶ್ ಆಗಿ ಬರೋಷ್ಟೊತ್ತಿಗೆ 11 ನಿಮಿಷ ಕಳೆದೋಗ್ಬಿಟ್ಟಿತ್ತು. ಆಲ್ರೆಡಿ 5:45 ಆಗಿತ್ತು. ಹಾಗಾಗಿ ಜಲ್ದಿ ಜಲ್ದಿ ಅಡುಗೆ ಮಾಡೋಣ ಅಂತ ಬಂದೆ. ಯಾಕಂದರೆ 6:45 ಅಷ್ಟೊತ್ತಿಗೆ ರೆಡಿ ಇರಬೇಕು ಅಡುಗೆ. 7:15, 7:20ಕ್ಕೆ ಮಗಳು ಹೋಗ್ಬಿಡ್ತಾಳೆ ಕಾಲೇಜ್ಗೆ. ಹಾಗಾಗಿ ಒಂದು ಕಡೆ ಬಿಸಿನೀರಿಟ್ಟು ಒಂದು ಕಡೆ ಬೇಳೆಗಿಟ್ಟೆ. ಬಿಸಿನೀರು ಒಂದು ಲೋಟ ತೆಗೆದಿಟ್ಟೆ ಮಗಳಿಗೋಸ್ಕರ. ಉಳಿದ್ರಾಗೆ ಜೀರಿಗೆ ಹಾಕಿದೆ. ನನಗೆ ಬೆಳಗ್ಗೆ ಜೀರಿಗೆ ನೀರು ಕುಡಿಯೋ ಅಭ್ಯಾಸ, ಹೆಲ್ತಿಗೆ ಒಳ್ಳೆಯದು, ಸ್ಟಮಕ್ಕಿಗೆ ಒಳ್ಳೆಯದು ಅಂತೇಳಿ. ನೆಕ್ಸ್ಟು ಬೇಳೆ ಇಟ್ಟಿದ್ದೆ. ಹಂಗೆ ಆ ಬೇಳೆ ಒಂದು ಸ್ವಲ್ಪ ಬೇಯೋ ಅಷ್ಟೊತ್ತಿಗೆ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಪಲ್ಕ, ಮೆಂತೆ, ಕೊತ್ತಂಬರಿನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮೆಂತೆ ಜಾಸ್ತಿ ಹಾಕ್ತೀನಿ, ಹೆಲ್ತಿಗೆ ಒಳ್ಳೆಯದು. ಕೊತ್ತಂಬರಿನೂ ಜಾಸ್ತಿ ಹಾಕ್ತೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಬೆಳ್ಳುಳ್ಳಿನೂ ಅಷ್ಟೇ. ಬೆಳ್ಳುಳ್ಳಿ ಯಾವಾಗಲೂ ನಾನು ಸುಲಿದಿಟ್ಕೊತಾ ಇದ್ದೆ ಫ್ರಿಜ್ ಒಳಗೆ, ಏರ್ ಟೈಟ್ ಬಾಕ್ಸ್ ಒಳಗೆ ಒಂದು ವಾರಕ್ಕಾಗೋವಷ್ಟು. ಆದರೆ ಅದೂ ಖಾಲಿ ಆಗೋಗ್ಬಿಟ್ಟಿದ್ದು. ಒಂದೊಂದು ಸತಿ ಒಂದು ಟೈಮ್ ಹಂಗಂಗೆ ಆಗಿಬಿಡುತ್ತೆ, ಎಲ್ಲ ಕೆಲಸ ಒಂದೇ ಟೈಮ್ನಲ್ಲಿ ಮಾಡ್ಕೊಂಡಂಗೆ ಆಗಿಬಿಡುತ್ತೆ. ನಾನು ಗುರುವಾರ ಎಡಿಟ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ, ಬುಧವಾರದ ವ್ಲಾಗ್ನ. ಶುಕ್ರವಾರ ಇದು ಪಬ್ಲಿಷ್ ಆಗುತ್ತಿದು. ಆಮೇಲೆ ನಾನು ಒಂದು 100 days mini cooking vlog start ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ. ಹಾಗೆ ಈ ನೀರುಳ್ಳಿನೂ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕೆಟ್ಟೋಗ್ಬಿಟ್ಟಿತ್ತು, ಮೇಲೆ ಚೆನ್ನಾಗಿತ್ತು, ಒಳಗಡೆ ಕೆಟ್ಟೋಗಿತ್ತು. ಏನು ಅಂತ ಹೇಳ್ಬೇಕೋ ಗೊತ್ತಿಲ್ಲ. ಭಾಳ ವೇಸ್ಟ್ ಆಗುತ್ತೆ ಹಿಂಗಾದರೆ. ಭಾಳ ತಂದರೆ ಈ ಥರ ಆಗುತ್ತೆ. 100 ಡೇಸ್ ಕುಕ್ಕಿಂಗ್ ಚಾನಲಲ್ಲಿ ಓನ್ಲಿ ಕುಕ್ಕಿಂಗ್ ಆಗಿರುತ್ತೆ ಅದರೊಳಗೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ತೋರಿಸಲ್ಲ. ಡೇ ಟು ಡೇ ನಾನು ಏನು ಮನೆಗೆ ಅಡುಗೆ ಮಾಡ್ತೀನೋ ನಾನು ಅದನ್ನೇ ನಿಮಗೆ ವೀಡಿಯೋ ಮಾಡಿ ನಾನು ಮಿನಿ ವ್ಲಾಗಲ್ಲಿ ಹಾಕ್ತೀನಿ. 100 ಡೇಸ್ ಒಂದು ಡೇ ತಪ್ಪದಂಗೆ ನಾನು ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಆ ಚಾಲೆಂಜ್ನ ನಾನು ತೊಗೊಂಡಿದ್ದೀನಿ. ಹಾಗೆ ಸ್ಲ್ಯಾಬನ್ನು ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಹಿಂದ್ಗುಟ್ಲೆ. ನಾನು ನಿಂತ್ಕೊಂಡೆಲ್ಲ ಸ್ಲ್ಯಾಬ್ ಮೇಲೆ ಪ್ರತಿಯೊಂದು ಕೆಲಸ ಮಾಡೋದ್ರಿಂದ ಹಿಂದ್ಗುಟ್ಲೆ ಕ್ಲೀನ್ ಮಾಡಿಬಿಡ್ತೀನಿ. ಈಗ ಬೇಳೆಯಲ್ಲಿ ಸೊಪ್ಪು ಎಲ್ಲನೂ ಹಾಕಿ, ಸಾಂಬಾರು ಪುಡಿ ಹಾಕಿ, ಟೇಸ್ಟಿಗೆ ತಕ್ಕಂಗೆ ಉಪ್ಪು ಹಾಕಿ, ಅರಶಿನ ಪುಡಿ ಹಾಕಿ ಲಿಡ್ ಮುಚ್ಚಿಬಿಡ್ತೀನಿ. ಒಣಮೆಣ್ಸಿನ್ಕಾಯಿ ಬಳಸ್ತೀನಿ ನಾನು. ಮೆಣ್ಸಿನ್ಕಾಯಿ ಇರಲಿಲ್ಲ ಆ್ಯಕ್ಚುಲಿ, ಹಸಿಮೆಣ್ಸಿನ್ಕಾಯಿ ಅಂತೂ ಬಳಸೋಕ್ಕೆ ಹೋಗೋಲ್ಲ. ಒಣಮೆಣ್ಸಿನ್ಕಾಯಿನೂ ಇರಲಿಲ್ಲ, ಖಾಲಿ ಆಗಿತ್ತು. ಹಾಗಾಗಿ ಖಾರದ ಪುಡಿದೇ ಮಾಡ್ತೀನಿ ಸೊಪ್ಪಿನ ಸಾರು. ಅದು ಲಾಸ್ಟ್ ಒಗ್ಗರಣೆ ಹಾಕಿದ್ಮೇಲೆ ಹುಣಸೆ ಹುಳಿ ಹಾಕ್ತೀನಲ್ಲ, ಅದ್ರ ಜೊತೆಗೇ ಖಾರದ ಪುಡಿನೂ ಹಾಕಿ ಒಂದೆರಡು ಕುದಿ ಕುದಿಸ್ಬಿಡ್ತೀನಿ. ಹಾಗೆ ಸೊಪ್ಪಿನ ಸಾರಿಂದ ಆಗಿದ ತಕ್ಷಣ ಅನ್ನಕ್ಕಿಟ್ಟೆ, ಜಲ್ದಿ ಜಲ್ದಿ ಆಗಲಿ ಅಂತ. ಇನ್ನೊಂದು ಒಲೆಯಲ್ಲಿ ನೀರಿಟ್ಟಿದ್ದೆ ಮಗಳಿಗೋಸ್ಕರ ಸ್ನಾನಕ್ಕಂತ.
ಈಗ ಹಂಗಾಗಿ ಒಂದೇ ಒಲೆಯಲ್ಲಿ ಮಾಡ್ಕೋಬೇಕಾಗಿ ಸಂದರ್ಭ ಬಂತು. ಅನ್ನನೂ ಆಯಿತು. ಇವಾಗ ಉಳ್ಸೊಪ್ಪು ಸೊಪ್ಪನ್ನು ಸಮೇತ ಮಸ್ತು ಒಗ್ಗರಣೆ ಹಾಕ್ತಾಯಿದ್ದೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿನೂ ಹಾಕ್ತೀನಿ ಒಗ್ಗರಣೆಗೆ ಕಂಪಲ್ಸರಿ. ಶೀತಕ್ಕೂ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತೇಳಿ. ನೀರುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿ ಸಾರು ಹಾಕ್ಬಿಡ್ತೀನಿ ಅದಕ್ಕೆ ಮಸ್ತಿರೋದು. ಸ್ವಲ್ಪ ಹುಣಸೆ ಹುಳಿ ಹಾಕಿ, ಖಾರದ ಪುಡಿ ಹಾಕಿ ಒಂದೆರಡು ಕುದಿ ಕುದಿಸಿದ್ರೆ ಉಳ್ಸೊಪ್ಪು ರೆಡಿ, ಸೊಪ್ಪಿನ ಸಾರು ರೆಡಿ. ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯ್ದು ಒಂಥರ ಟೇಸ್ಟ್ ಬರುತ್ತೆ, ಖಾರದ ಪುಡಿದು ಒಂಥರ ಟೇಸ್ಟ್ ಬರುತ್ತೆ. ಇನ್ನು ಕಾಯಿ ತುರಿನೂ ಹಾಕ್ಬೇಕಾಯಿತು, ಹಾಕಿಲ್ಲ. ನೋಡಿ, ಮಗಳಿಗೂ ಊಟ ರೆಡಿ ಮಾಡಿಬಿಟ್ಟೆ, ತಟ್ಟೆಗೆ ತಟ್ಟೆ ರೆಡಿ ಆಯಿತು ಊಟದ್ದು. ಮಗಳನ್ನ ಕಳ್ಸಿದ ನಂತರ ಗಿಡಗಳಿಗೆಲ್ಲ ನೀರು ಹಾಕ್ಬಿಟ್ಟು ನೈಟೇ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ. ಬಟ್ಟೆ ಆರಾಕಿ ಸಣ್ಣ ಪುಟ್ಟ ಕೆಲಸ ಏನಿದೆ ಅದೆಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವರಿಗೆ ಮುದ್ದೆ ಮಾಡಬೇಕಾಗುತ್ತೆ. ಹೀಗೆ ಜಲ್ದಿ ಜಲ್ದಿ ಮುದ್ದೆ ಮಾಡಿ ಊಟ ಗೀಟ ಮಾಡಿ ಜಲ್ದಿ ಕೆಲಸ ಮುಗಿಸ್ಕೊಂಡು ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ ನಂದು ನಮ್ಮ ಮನೆಯವ್ರದ್ದು. ಟೌನಿಗೆ ಹೋಗಬೇಕು. ಹಾಗೆ ಇವತ್ತಿಂದು ಡೇ ಪ್ಲ್ಯಾನಿಂಗು, ಟೌನಿಗೆ ಹೋಗಿ ಬರ್ತಾ ಹಂಗೆ ಸಂತೆ ಗಿಂತೆ ಎಲ್ಲ ಮಾಡ್ಕೊಂಡು ಬಂದುಬಿಡೋಣ, ಒಂದೇ ಸತಿ ಆಗಲೆಲ್ಲ ಹೊರಗಡೆ ಹೋಗೋ ಅಂತ ಕೆಲಸ ಇರಬಾರ್ದು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ. ಹೀಗಾಗಿ ಜಲ್ದಿ ಜಲ್ದಿ ಊಟ ಮಾಡಿ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊತಾ ಇದ್ದೀನಿ. ಊಟ ಗೀಟ ಎಲ್ಲ ಆದಮೇಲೆ ಜಲ್ದಿ ಜಲ್ದಿ ಪಾತ್ರೆ ತೊಳೆದು ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿ, ಉಪ್ಪು ನೀರಾಗಿರೋದ್ರಿಂದ ಎಷ್ಟೇ ಡೈಲಿ ತಿಕ್ಕಿ ಕ್ಲೀನ್ ಮಾಡಿದ್ರೂ ಅಲ್ಲೊಂದು ಸ್ವಲ್ಪ ವೈಟ್ ವೈಟ್ ಹಂಗೆ ಕಂಡೇ ಕಾಣುತ್ತೆ. ಸಾಮಾನ್ಯ ಅದು, ಏನು ಮಾಡೋಕ್ಕಾಗಲ್ಲ. ಹೀಗೆ ಕೆಲಸ ಎಲ್ಲ ಮುಗಿಸಿ ಒಂದು ಲೋಟ ತಣ್ಣಗೆ ನೀರು ಕುಡಿದು ಜಲ್ದಿ ಜಲ್ದಿ ರೆಡಿಯಾಗಿ ನಾನು ನಮ್ಮ ಮನೆಯವ್ರು ಹೊರಗಡೆ ಹೊರಟ್ವಿ. ರೋಡ್ ರಿಪೇರಿ ಆಗ್ತಾಯಿದೆ, HR market. ನಾವು ಮಂತ್ಲಿ ಅಲ್ಲೇ ರೇಷನ್ ತರೋದು. ಹೋಗಿ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು, ಇದು ಗಾಂಧಿ ಸರ್ಕಲ್ಲು, ಇದು ಗಾಂಧಿ ಸರ್ಕಲ್ ಮಾರ್ಕೆಟು. ನಾನು ಒಂದು ದಿವಸನೂ ಹೋಗಿಲ್ಲ ತರಕಾರಿ ತರೋಕ್ಕೆ, ಹೋಗಬೇಕು ಯಾವಾಗನ, ನೋಡ್ಬೇಕು ಆ ಮಾರ್ಕೆಟ್ ಹೆಂಗಿದೆ ಅಂತ. ಹೀಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ನಾನು ಹಂಗೆ ಸಂತೆ ಮಾಡ್ಕೊಬರೋಣ ಅಂತ ಸಂತೆಗೆ ಹೋದೆ. ಇಲ್ಲೊಂದು ಜಾಗದಲ್ಲಿ ಕೇಳಿದೆ, ರೇಟ್ ಹೇಳ್ದ ಆ ಹುಡುಗ. ಬೇಡ ಬೇಡಪ್ಪ ಅಂತೇಳಿ, ಸಂತೆ ಅಂದಮೇಲೆ ಒಂದೇ ಜಾಗದಲ್ಲಿ ಕೇಳಿ ಅಲ್ಲೇ ತಗೊಳಲ್ಲ ಅಲ್ವಾ, ಸುತ್ತಾಡಬೇಕು ನಾವು ಹೆಣ್ಮಕ್ಳು ಸಂತೆಗೆ, ಒಂದೊಂದು ಐಟಮಿಗೆ ಒಂದೊಂದು ತರಕಾರಿ ಹತ್ರ ಅಂತ. ಆದರೂ ನಾನು ಭಾಳ ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು ಒಂದೇ ಜಾಗದಲ್ಲಿ ಎಲ್ಲ ತಗೊಂಡೆ. ಜನ ಯಾರೂ ಇರಲಿಲ್ಲ, ಹಂಗಾಗಿ ವೀಡಿಯೋ ಮಾಡ್ಕೊಳಕ್ಕೆ ಏನು ತೊಂದರೆ ಆಗಲಿಲ್ಲ. ಇಲ್ಲಾಂದರೆ ಜನ ಭಾಳ ಇದ್ದರೆ. ನಾನು ಯಾವಾಗನ ಸಂತೆಗೆ ಹೋದರೆ ಸಂಜೆ ಹೊತ್ತು ಹೋಗ್ತಾಯಿದ್ದೆ. ಇವತ್ತು ಮಧ್ಯಾಹ್ನದಂಗೆ ಹೋದೆ. ಇವಾಗ 11:45 ಆಗಿದೆ, ಬೆಳಿಗ್ಗೆನೇ, ಮಧ್ಯಾಹ್ನ ಏನಲ್ಲ. ಎಲ್ಲ ಫ್ರೆಶ್ ಆಗಿದ್ವು ತರಕಾರಿ, ಪರವಾಗಿಲ್ಲ, ಎಲ್ಲನೂ ರೀಸನಬಲ್ ರೇಟಿಗೆ ಕೊಟ್ಟ, ಎಲ್ಲ ಫ್ರೆಶ್ ಆಗಿದ್ವು ಅಂತ ಎಲ್ಲ ಒಂದೇ ಕಡೆ ತಗೊಂಡೆ. ಸೌತೆಕಾಯಿ ಒಂದಿರಲಿಲ್ಲ, ಸೌತೆಕಾಯಿ ಇನ್ನೊಬ್ರ ಹತ್ರ ತೊಗೊಂಡೆ.
ಏನೇನು ತೊಗೊಂಡೆ ಅಂತೇಳಿ ನಾನು ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಟೊಮಟೆ ಹಣ್ಣು ಅಷ್ಟೇ ಗಟ್ಟಿಗೆಲ್ಲ ಚೆನ್ನಾಗಿದ್ವು. ಸೌತೆಕಾಯಿ ತೊಗೊತಾ ಇದ್ದೀನಿ. ಚೆನ್ನಾಗಿದ್ವು, 40 ರೂಪಾಯಿ ಕೆಜಿ ಅಂದರು. ಸಣ್ಣ ಸಣ್ಣವು ಎಳೆವು ಅಂಥವು ಆರಿಸ್ಕೊಂಡು ಸೌತೆಕಾಯಿ ತೊಗೊಂಡು ಮನೆ ಕಡೆ ಹೊರಟೆ. ಇದು ನನ್ನ ಗಾಡಿ. ಗಾಡೀಲಿ ಮನೆ ಕಡೆ ಬಂದೆ. ಒಳಗಡೆ ಗಾಡಿ ನಿಲ್ಲಿಸಿ ಮೇಲೆ ಎಲ್ಲ ತೂಕ ಇತ್ತು ಎಲ್ಲನೂ. ನೀರುಳ್ಳಿನೂ ತೊಗೊಂಡೆ ನಾನು, ತೋರ್ಸೋಕ್ಕಾಗಲಿಲ್ಲ. ನೀರುಳ್ಳಿ 100 ರೂಪಾಯಿಗೆ 6 ಕೆಜಿ ಅಂದರು. ಹಾಗಾಗಿ ನೀರುಳ್ಳಿನೂ ಎತ್ಕೊಂಡೆ. ತೂಕ ಇತ್ತು. ಹೋದೆ. ಜಲ್ದಿ ಜಲ್ದಿ ಎಲ್ಲ ಆರ್ಗನೈಸ್ ಮಾಡಿ ರೆಸ್ಟ್ ಮಾಡಬೇಕು. ಬೆಳಗ್ಗೆಯಿಂದ ಸ್ವಲ್ಪನೂ ರೆಸ್ಟ್ ಮಾಡ್ದಂಗೆ ಓಡಾಟ ಕೆಲಸ ಎಲ್ಲ ಜಾಸ್ತಿ ಆಗೋಗ್ಬಿಡ್ತು. ನೋಡಿ, ಎಲ್ಲ ಫ್ರೆಶ್ ಆಗಿದ್ದಾವೆ ತರಕಾರಿ, ಕಲರ್ಫುಲ್ಲಾಗಿದ್ದಾವೆ ಎಲ್ಲನೂ. ಕವರಲ್ಲಿ ಇಡಲ್ಲ ನಾನು ತರಕಾರಿನ, ಏನಕ್ಕಂದರೆ ಮೆಸ್ಸಿ ಮೆಸ್ಸಿ ಆಗೋಗ್ಬಿಡುತ್ತೆ, ಮತ್ತು ಹುಡುಕ್ಬೇಕಾದ್ರೆ ಆ ಕವರ್ ಈ ಕವರು ಅಂತೇಳಿ ಕನ್ಫ್ಯೂಸ್ ಆಗೋಗ್ಬಿಡುತ್ತೆ ಅಂಥೇಳಿ ಈ ಥರ ಬಾಕ್ಸಲ್ಲಿ ಇಟ್ಟರೆ ಕಣ್ಣಿಗೆ ಕಾಣುತ್ತೆ ಎಲ್ಲನೂ. ಹಂಗಾಗಿ ಇದರಲ್ಲೇ ಇಟ್ಬಿಡ್ತೀನಿ, ಚೆನ್ನಾಗೂ ಕಾಣುತ್ತೆ ಫ್ರಿಜ್ಜೊಳಗೆ. ಒಣಮೆಣ್ಸಿನ್ಕಾಯಿ ಸಿಗಲಿಲ್ಲ, ಹಂಗಾಗಿ ಹಸಿಮೆಣ್ಸಿನ್ಕಾಯಿನೇ ತಂದುಬಿಟ್ಟೆ. ಅದು ಹೊರಗಡೆ ಇಟ್ಟರೆ ಹಣ್ಣಾಗುತ್ತೆ, ಫ್ರಿಜ್ಜಲ್ಲಿ ಇಡಬಾರ್ದು ಅಷ್ಟೇ. ಚೆನ್ನಾಗಿತ್ತು. ಟೊಮಟೆ ಹಣ್ಣು ಅಷ್ಟೇ ಕಳಕಳ ಅಂತಿದ್ದಾವೆ, ಚೆನ್ನಾಗಿದ್ದಾವೆ. ಹೀಗೆ ಇವತ್ತಿಂದ ಒಂದು ಬುಧವಾರದ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗಿನ ನನ್ನ ಒಂದು ದಿನಚರಿ ಆಗಿತ್ತು. ಈಗ ಎಲ್ಲನೂ ತರಕಾರಿ ಎಲ್ಲ ಜೋಡಿಸಿಟ್ಟು ನೀರುಳ್ಳಿನೂ ಹಾಕಿ ಗಾಳಿಗೆ ಹಾಕಿ, ಇಲ್ಲಾಂದರೆ ಕೆಟ್ಟೋಗ್ಬಿಡ್ತವೆ. ಬೆಳಗ್ಗೆ ನೋಡಿದ್ವಲ್ಲ ಆ ಥರ ಮೇಲೆ ಚೆನ್ನಾಗಿರ್ತವೆ, ಒಳಗಡೆ ಕೆಟ್ಟೋಗ್ಬಿಡ್ತವೆ. ಹೀಗೆ ನಾನು ಎಲ್ಲ ತರಕಾರಿ ಎಲ್ಲ ಎತ್ತಿಟ್ಟು ಹೋದ ವಾರದ್ದು ಒಣಗಿದ ತರಕಾರಿ ಎಲ್ಲ ಬಿಸಾಕಿ ನನ್ನ ಒಂದು ದಿನಚರಿ ಮುಗಿಸ್ದೆ.
ಹಾಗೆ 100 days cooking mini vlog start ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. Okay friends, thank you for watching. Like, share and subscribe and support.